ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಇಂದು ನಗರದ ಸರ್ಕಾರಿ ಮಹಾವಿದ್ಯಾಲಯ ಸ್ವಾಯತ್ತ ಕಲಬುರಗಿ ರೆಡ್ ಕ್ರಾಸ್ ಘಟಕದ ವತಿಯಿಂದ ಕುಸ್ನೂರು ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಉದ್ಘಾಟಕರಾಗಿ ಸರ್ಕಾರಿ ಮಹಾವಿದ್ಯಾಲಯ ಪ್ರಾಂಶುಪಾಲರಾದ ಡಾಕ್ಟರ್ ಸವಿತಾ ತಿವಾರಿ, ಅಧ್ಯಕ್ಷತೆಯನ್ನು ಕುಸ್ನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕುಪೇಂದ್ರ ಬರ್ಗಲಿ ವಹಿಸಿದರು. ಕಾಲೇಜಿನ ಯುಜಿ ವಿಭಾಗದ ಡೀನರು, ಪ್ರಾಣಿಶಾಸ್ತ್ರ ವಿಭಾಗದ ಉಪನ್ಯಾಸಕರಾದ doctor Meenakshi, doctor Ashok, doctor Sharanu Padashetty, Madhu, Red Cross ಘಟಕದ ಸಂಚಾಲಕರಾದ ಪ್ರೊಫೆಸರ್ ದಿನೇಶ್ ಮತ್ತು ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಅತಿಥಿಗಳಾದ ನೇತ್ರಾಧಿಕಾರಿಗಳಾದ ಸಿರಾಜ್ ದಸ್ತಗೀರ್, ಜಹೀರ್ ಖಾನ್ ಗ್ರಾಮದ ನಿವಾಸಿಗಳಿಗೆ, ಹಿರಿಯರಿಗೆ, ವಿದ್ಯಾರ್ಥಿಗಳಿಗೆ ತಪಾಸಣೆ ಮಾಡಿ ಸಲಹೆ ನೀಡಿದರು. ವೈದ್ಯಾಧಿಕಾರಿಗಳಾದ doctor Shweta Rajgiri, doctor Deepa Rathod, doctor Sandhya Kanekar ಬಾಯಿ ಮತ್ತು ಹಲ್ಲಿನ ಆರೋಗ್ಯ ತಪಾಸಣೆ ಮಾಡಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಮತ್ತು ನಿರ್ವಹಣೆ ಕುರಿತು ಗ್ರಾಮಸ್ಥರಿಗೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಊರಿನ ಹಿರಿಯರು, ಯುವಕರು, ಪ್ರಾಣಿಶಾಸ್ತ್ರ ವಿಭಾಗದ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ಡಾಕ್ಟರ್ ಮೀನಾಕ್ಷಿ ನಿರೂಪಿಸಿ, ವಿದ್ಯಾರ್ಥಿಯಾದ ನಂದಕುಮಾರ್ ವಂದಿಸಿದರು.
ಅಥವಾ ಇವನ್ ಗಾಳಿ, ನೀರು, ಇವು ಯಾವ ಕೂಡ ನಮಗೆ ಶುದ್ಧ ರೂಪದಲ್ಲಿ ಸಿಗ್ತಾ ಇದೆ. ಯಾವುದೇ ಒಂದು ನಾವು ಹಣ್ಣು ತಗೋರಿ, ತರಕಾರಿ ತಗೋರಿ, ಅಥವಾ ನಮ್ಗೆ ಒಂದು ನೀರೆಲ್ಲಾದ್ರೂ.